ಎಷ್ಟು ದಿನ, ಎಷ್ಟು ವರ್ಷ ಇದ್ರಿ ಗಂಡ ಹೆಂಡ್ತಿನ?
ಐದು ವರ್ಷ, ಐದಾರು ವರ್ಷ.
ಹ್ಞೂ, ಅದಾದಮೇಲೆ ಅವರು ಇದಾಗಿದ್ದು.
ಹಾರ್ಟ್ ಅಟ್ಯಾಕ್ ಆಯಿತು. ಹಿಂದಿನ ದಿನ ದೀಪಾವಳಿ ಹಬ್ಬದ ದಿನ. ಅದು ನಾನಿದ್ದ ಪರಿಸ್ಥಿತಿಲಿ ನನ್ನ ಮಗನ್ ಅವ್ನು ಬಂದರೆ ನನಗೆ ಬರ್ಬೋದೇನೋ, ನನ್ನ ಸುಖಕ್ಕೆ ನನ್ನ ದೇಹಕ್ಕೆ ಬರ್ಬೋದೇನೋ, ನನ್ನ ಮಗನಿಗೆ ಅಪ್ಪನಾಗಿ ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡು ಒಂದು ಮೈಂಡ್ ಇತ್ತು ನನಗೆ. ಅವ್ನು ವೀಡಿಯೋ ಕಾಲ್ ಮಾಡ್ತಾ ನಾನೇನೋ ನಿದ್ದೆಗಣ್ಣಲ್ಲಿ ಹಿಂಗೆ ಅಂದುಬಿಡ್ತೀನಿ, ಹಲೋ ಅಂತೀನಿ, ಅದು ಓಪನ್ ಆಗಿರುತ್ತೆ, ಅವ್ನು ಬಟ್ಟೆ ಬಿಚ್ಕೊಂಡು ನಿಂತಿರ್ತಾನೆ. ಮದುವೆ ಆಫರ್ಗಳು ಬರುತ್ತೆ ನನಗೆ.
ನಿಮಗೀಗ
ಹ್ಞೂ ಬರುತ್ತೆ, ತುಂಬ ಬರುತ್ತೆ ನನಗೆ.
ಬೆದರಿಕೆ ಕರೆಗಳು ಏನಾರು ಬರ್ತಾವ? ಯಾಕಂದರೆ ಏ ನಮ್ಮ ಅಮ್ಮನ ಯಾಕೆ ಇಟ್ಕೊಂಡಿದ್ಯಾ ಅಲ್ಲಿ, ಕಳಿಸ್ಬಿಡು, ಅಥವಾ ಈ ಲೈವ್ ಯಾಕೆ ಬರ್ತೀರಾ? ಈಗ ಸಪೋಸ್ ನೀವು ಹೇಳ್ತೀರಾ, ಯಾರನ್ನ ಕರ್ಕೊಂಬಂದ್ಬಿಟ್ಟು ಇವ್ರ ಇವ್ರ ಮಕ್ಕಳು ಸರಿಯಾಗಿ ನೋಡ್ಕೋತಾ ಇಲ್ಲ, ಇವ್ರ ಮಗ ಸರಿಯಾಗಿ ಮಾಡ್ಕೊಂತಾರೆ, ಇವ್ರ ಮಗ ಡಾಕ್ಟ್ರ್ ಅಂತ ಏನೋ ಒಂದು ಹೇಳ್ತೀರಾ ಈ ಲೈವಲ್ಲಿ. ಸೊ ಅವಾಗ ಯಾರಾದರೂ ಬೆದರಿಕೆ ಮಾಡಿದಾರಾ, ಯಾಕೆ ನಮ್ಮನ್ನು ಲೈವ್ ತೋರಿಸ್ತೀರಾ, ನಮ್ಮ ಬಗ್ಗೆ ಯಾಕೆ ಹೇಳ್ತೀರಾ, ಆ ಥರ ಏನಾದ್ರು ಬೆದರಿಕೆ ಕರೆಗಳು ಮಾಡಿದಾರಾ?
ಬೆದರಿಕೆ ಕರೆ ಬಂದಿಲ್ಲ, ಇನ್ನೂ ತುಂಬ ಅದಕ್ಕಿಂತ ಇನ್ನೊಂದು ಒಳ್ಳೆ ಕರೆ ಬರುತ್ತೆ. ಫೇಸ್ಬುಕ್ಕು ನನ್ನ ನಂಬರ್ ಇರುತ್ತೆ, ನೀಟಾಗಿ ಎರಡು ಗಂಟೆ ಆಗಿರುತ್ತೆ, ಗೋಣಿಚೀಲ ಎರಡು ಗಂಟೆ ಆಗಿರುತ್ತೆ, ರಾತ್ರಿ ಮಲಗಿರ್ತೀನಿ. ಫೇಸ್ಬುಕ್ ಲೈವ್ ಇರುತ್ತಲ್ಲ, ಅದರಲ್ಲಿ ವಿಡಿಯೋ ಕಾಲ್ ಬರುತ್ತೆ.
ಎರಡು ಗಂಟೆ ರಾತ್ರಿನಲ್ಲಿ?
ಒಂದು ಗಂಟೆಲೂ ಬರುತ್ತೆ, ಮೂರು ಗಂಟೆಲೂ ಬರುತ್ತೆ. ನಾನು ಯಾವಾಗ ಮಲಗ್ತೀನಿ ನನಗೆ ಗೊತ್ತಿರಲ್ಲ.
ಓಕೆ.
ಅವ್ನು ವೀಡಿಯೋ ಕಾಲ್ ಮಾಡುತ್ತೆ, ನಾನೇನೋ ನಿದ್ದೆಗಣ್ಣಲ್ಲಿ ಹಿಂಗೆ ಅಂದುಬಿಡ್ತೀನಿ, ಹಲೋ ಅಂತೀನಿ, ಅದು ಓಪನ್ ಆಗಿರುತ್ತೆ, ಅವ್ನು ಬಟ್ಟೆ ಬಿಚ್ಕೊಂಡು ನಿಂತಿರ್ತಾನೆ, ಬಟ್ಟೆ ಬಿಚ್ಕೊಂಡು ನಿಂತಿರ್ತಾನೆ ಅವನು. ನಾವು ಅದನ್ನು ನೋಡಬೇಕು. ನನ್ನ ದೃಷ್ಟಿ ಚೆನ್ನಾಗಿರುತ್ತೆ, ಅವನ ದೃಷ್ಟಿ ಸರಿ ಇರಲ್ಲ. ಇಂಥ ಕಾಲ್ಸ್ಗಳು ಬರ್ತವೆ. ನಿಮ್ಮ ಮನೆಯಲ್ಲಿ ಅದು ಮದುವೆ ಆಫರ್ಗಳು ಬರುತ್ತೆ ನನಗೆ.
ನಿಮಗೀಗ
ಹ್ಞೂ ಬರುತ್ತೆ, ತುಂಬ ಬರುತ್ತೆ ನನಗೆ. ಒಬ್ಬರೇ ಇದ್ದೀರಂತೆ, ಎಲ್ಲಿ ಮಲಗ್ತೀರಾ, ಮನೇಲಿ ಮಲಗ್ತೀರಾ, ಆಶ್ರಮದಲ್ಲಿ ಮಲಗ್ತೀರಾ ಅಂತಾರೆ. ಅದು ವಿಡಿಯೋ ಇರುತ್ತೆ ನನಗೆ,
ಆ ಥರ ಎಲ್ಲ ಅನ್ಸ್ ನಿಮ್ಗೆ ಹೆಂಗೆ ಅನ್ಸುತ್ತೆ ಮೇಡಮ್ ಹಂಗೆಲ್ಲ ಇದು ಮಾಡಿದಾಗ?
ಬರುತ್ತೆ. ಏನು ಅನ್ಸೋದು ಎಲ್ಲದು. ಇವಾಗ ನಾನು ಹೊರಗಡೆ ಬಂದ್ಬಿಟ್ಟಿದ್ದೀನಿ, ಎಲ್ಲದನ್ನು ತಗೊಳ್ಳೇಬೇಕು ನಾನೀಗ. ಈಗ ಕಲ್ಲು ಮುಳ್ಳು ಎಲ್ಲವೂ ಇದಾವೆ, ಅದನ್ನು ದಾಟ್ಕೊಂಡೋದ್ರೆ ಒಳ್ಳೆ ರೋಡ್ ಇದೆ, ಇಲ್ಲ ನಾನು ಇಲ್ಲೇ ಇರಬೇಕಾಗತ್ತೆ. ನೀಟಾಗಿ ಬಟ್ಟೆ ಬಿಚ್ಕೊಂಡು ನಿಂತಿರ್ತಾರೆ, ನನಗೆ ಏನು ಗೊತ್ತಿರುತ್ತೆ?
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅವ್ನು ಫೋನ್ ಎತ್ತಿಲ್ಲ ಅಂದರೆ ಯಾವುದೋ ಒಂದು ಕಷ್ಟದಲ್ಲಿ ಬೇರೆಯವ್ರು ಇರ್ತಾರೆ, ಒಂದು ಜೀವ ಎಲ್ಲೋ ಇರುತ್ತೆ. ಪೊಲೀಸ್ ಸ್ಟೇಷನ್ ಫೋನ್ ಬರುತ್ತೆ ನನಗೆ ರಾತ್ರಿ ಹೊತ್ತು ತುಂಬ ಬರುತ್ತೆ. ಮೇಡಮ್ ಇವ್ರು ಇದ್ದಾರಾ, ನಾನು ನೈಟ್ ಡ್ಯೂಟಿ ಇದ್ದೀನಿ, ಅರ್ಜೆಂಟ್ ಇದೆ, ದಯವಿಟ್ಟು ಇವ್ರು ಇದ್ದಾರಾ ನೋಡಿ ಅಂತ ಕೇಳ್ತಾರೆ. ತಪ್ಪೇನಿಲ್ಲ, ಫಸ್ಟೇ ಅವ್ರು ಸಾರಿ ಕೇಳ್ತಾರೆ. ಆ ಸರ್ ಇಲ್ಲ ಸರ್, ಇವ್ರು ಇದ್ದಿದ್ರೆ ನಾನು ಹೇಳ್ತೀನಿ, ಬಂದರೆ ಎಲ್ಲೇ ಹೇಳ್ತೀನಿ, ದಯವಿಟ್ಟು ಒಂದಷ್ಟು ಗ್ರೂಪಲ್ಲಿ ಹಾಕಿ ಅಂತ ಅವರು ಒಂದಷ್ಟು ಕೇಳ್ತಾರೆ. ಮೇಡಮ್ ಈ ಥರ ಇದ್ದಾರೆ, ಕರ್ಕೊಂಡು ಹೋಗ್ತೀರಾ ಬಂದು, ಒಂಚೂರು ಬರ್ತೀರಾ, ಈ ಥರ ಪರಿಸ್ಥಿತಿ ಇದೆ ಅಂತಾರೆ. ಹಾಂ ಆಯ್ತು ಸರ್ ಬರ್ತೀನಿ. ಒಂದು ಗಂಟೆಲಿ ಫೋನ್ ಮಾಡಿದ್ರು ನಾನು ಎದ್ದೋಗ್ತೀನಿ.
ಹ್ಞೂ ಹ್ಞೂ
ನಾನು ಹೋಗೋಕ್ಕಾಗಿಲ್ವಾ, ನನ್ನ ಆಟೋ ಒಂದಷ್ಟು ಇದೆ ಗೊತ್ತಿರೋರು, ಕಳಿಸ್ಕೊಡ್ತೀನಿ. ಲೇಡೀಸ್ ಆದರೆ ಅವರೇ ಬರ್ತಾರೆ, ಇಲ್ಲ ನಾನು ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ
ಈ ಥರ ವಿಡಿಯೋ ಕಾಲ್ಗಳು ಮಾಡ್ತಾರೆ. ಇನ್ನು ಕೆಲವರು ಬರೀ ವಿಡಿಯೋ ಕಾಲೇ ಅವ್ರಿಗೆ. ಸರ್ ಸಡನ್ನಾಗೆ ಒಂದು ಹೇಳ್ತೀನಿ, ದಯವಿಟ್ಟು ವಿಡಿಯೋ ಕಾಲ್ ಮಾಡೋಕ್ಕೆ ಮುಂಚೆ ಯೋಚನೆ ಮಾಡಿ. ಎಲ್ಲಿ ಕೂತಿರ್ತೀವೋ, ಎಲ್ಲಿ ಮಲಗಿರ್ತೀವೋ, ಎಲ್ಲಿ ಸ್ಥಾನದ ಮನೇಲಿ ಇರ್ತೀವೋ, ಎಲ್ಲಿ ಬಚ್ಚಲ ಮನೇಲಿ ಇರ್ತೀವೋ, ಯಾವಾಗಲೂ ಫೋನ್ ಕೈಯಲ್ಲಿ ಹಿಡ್ಕೊಂಡು ಕೂತಿರೋಕ್ಕಾಗಲ್ಲ. ಎಲ್ಲಿರ್ತೀವಿ ಅಂತ ನಮಗೆ ಗೊತ್ತಿರಲ್ಲ. ಸಡನ್ನಾಗಿ ಹೋಗ್ಬಿಡುತ್ತೆ ಸರ್ ಒಂದು ಕೈ, ಗೊತ್ತಾಗಲ್ಲ ಒಂದೊಂದು ಸಲ.
ಇವಳಿಗೆ ಯಾರೂ ಇಲ್ಲ ಒಂಟಿ ಹೆಂಗ್ಸು ಅಂತ ಗೊತ್ತಾದಾಗ ಇಂಡಸ್ಟ್ರಿಲಿ ಯಾರಾದ್ರೂ ನಿಮ್ಮನ್ನ ಕೆಟ್ಟ ರೀತಿಲಿ ನಡ್ಸ್ಕೊಳಕ್ಕೆ ಅಥವಾ ಅಪ್ರೋಚ್ ಮಾಡಿದ್ದುಂಟಾ? ಅಂಥವ್ರಿಗೆ ಯಾವ ರೀತಿ ಉತ್ತರ ಕೊಟ್ರಿ ತಾವು ಅನ್ನೋದು?
ನನಗೆ ಇಂಡಸ್ಟ್ರಿಯಲ್ಲಿ ನಾನು ಯಾರಿಗೂ ಹೇಳ್ಕೊಂಡೇ ಇರಲಿಲ್ಲ, ಹಾಗೇ ಬಚ್ಚಿಟ್ಟಿದ್ದೆ. ಅಕ್ಕಪಕ್ಕದ ಮನೇಲೂ ನಾನು ಹೇಳ್ಕೊಂಡಿರಲಿಲ್ಲ. ಅದು ಹೆಂಗೆ ಕಾಪಾಡ್ಕೊಂಬಂದೋ ಗೊತ್ತಿಲ್ಲ, ಒಂಥರ ಬಜಾರಿ ಥರ. ಮೊದಲು ನನಗೆ ಜೀವನ ಏನು ಅಂತ ಗೊತ್ತಿಲ್ದಿದ್ದವಳು ರೋಡಲ್ಲಿ ನಿಂತ್ಕೊಂಡಾಗ ನಾನು ಬದುಕಲೇಬೇಕು ಅಂತ ಪರಿಸ್ಥಿತಿ ಬಂದಾಗ ನನಗೆ ನಾನು ಬಜಾರಿ ಆದೆ.
ಹ್ಮ್ ಹ್ಮ್ ಹ್ಮ್
ಬಜಾರಿ ಅಂದರೆ ನಾನು ಬದುಕಬೇಕು, ಯಾರಿಗೂ ಗೊತ್ತಾಗಬಾರ್ದು ನನ್ನ ಮನೇಲಿ ಇಲ್ಲ ಅಂದ್ಬಿಟ್ಟು. ನನ್ನ ಮಗನ್ನ ಒಂದು ವಿಷಯ, ನನಗೆ ಗಂಡ ಇಲ್ಲ ಅಂತ ಅಂದರೆ ನನಗೆ ನೋವಾಗುತ್ತೆ, ಅದು ನನಗೆ ತಡ್ಕೊಳ್ಳೋ ಶಕ್ತಿ ನನ್ನ ಲೈಫಲ್ಲಿಲ್ಲ. ಒಂದು ನನ್ನ ಮಗನಿಗೆ ಅವನಿಗೆ ಅಪ್ಪ ಇಲ್ಲ ಅಂತ ಅಂದರೆ ನನಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ. ಈ ಎರಡೂ ನನಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ. ಹಾಗಾಗಿ ಎಲ್ಲೂ ಹೇಳ್ದೇನೆ ಬಚ್ಚಿಟ್ಕೊಂಡು, ನನ್ನ ಇಂಡಸ್ಟ್ರಿಲಿ ತುಂಬ ಜನ ಕೇಳೋರು, ನಿಮ್ಮ ಮನೆಯವ್ರು ಏನು ಮಾಡ್ತಾರೆ ಅಂತೆಲ್ಲ ಕೇಳೋರು, ನಿನ್ನ ಗಂಡ ಏನು ಕೆಲಸ ಮಾಡ್ತಾರೆ, ನಾನು ಅದು ಇದು ಒಬ್ಬೊಬ್ರಿಗೆ ಏನೇನೋ ಒಂದು ಹೇಳ್ತಾ ಇರುವೆ.
ಹ್ಮ್ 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 ಹ್ಮ್
ಈಗ ಬಿಟ್ಟು ಹೋದ್ರು ಶೂಟಿಂಗ್ ಸ್ಪಾಟಲ್ಲಿ, ಆ ಈಗ ಹೋದರು ನಮ್ಮ ಮನೆಯವರು, ಏ ಎಲ್ಲೇ ನೋಡಲೇ ಇಲ್ಲ ಅನ್ನೋ, ಇವಾಗ ಹೋದ್ರು ಅವ್ರಿಗೇನೋ ಕೆಲಸ ಇತ್ತು, ಅವ್ರ ಬಗ್ಗೆ ಏನೋ ಒಂದಷ್ಟು ಮಾತಾಡೋದು, ಅದೇ ಥರ ಸಂಭಾಳಿಸ್ಕೊಂಡೇ ಬಂದೆ ನಾನು.
ಹಾಂ ಹಾಂ ಹಾಂ
ಯಾಕಂದರೆ ಬದುಕಬೇಕು, ಜೀವನ ಕಟ್ಕೋಬೇಕು, ನನಗೆ ಅದೇ ಮೈಂಡಲ್ಲಿ ಇದ್ದಿದ್ದು, ನಾನು ಬದುಕಬೇಕು, ಜೀವನ ಕಟ್ಕೋಬೇಕು. ಎಲ್ಲೂ ಹೇಳಿರಲಿಲ್ಲ. ಆಶ್ರಮ ನನ್ನ ಮಗನಿಗೊಂದು ದಾರಿ ಆಗಬೇಕು, ಅಲ್ಲಿವರೆಗೂ ಹೇಳಬಾರ್ದು. ಅದಾದಮೇಲೆ ಹೇಳಿದ್ರು ನಾನೇನು ತಲೆ ಕೆಡ್ಸ್ಕೊಳ್ಳಲ್ಲ, ಒಬ್ಳು ಬಂದಿರ್ತಾಳೆ ಮನೆಗೆ, ಭಯ ಇಲ್ಲ ನನಗೆ ಅವಾಗ, ಭಯ ಇಲ್ಲ.
ಹೌದು ಹೌದು, ಅವ್ರ ಪಾಡು ಅವ್ರದ್ದು ಜೀವನ ನಡೀತಾ ಇರುತ್ತೆ.
ಅದೊಂದು ಮೈಂಡಲ್ಲಿ ನನಗೆ ಆಳವಾಗಿ ಕೂತಿತ್ತು ಮೇಡಮ್.
ಈಗ ಒಂಟಿತನ ತುಂಬಾ ಕಾಡುತ್ತೆ. ಆ, ಮಗ ಇದ್ದ it's okay. ಎಷ್ಟೋ ಜನ ಮಗು ಇದ್ರೂ ಕೂಡ ಎರಡನೇ ಮ್ಯಾರೇಜ್ ಆಗಿದ್ದು ನಿದರ್ಶನಗಳು ನಮ್ಮ ಕಣ್ಮುಂದ್ ಸಾ ಸಾಕಷ್ಟಿದೆ. ಯಾವತ್ತಾದ್ರೂ ಶಶಿಕಲಾ ಮ್ಯಾಮ್ಗೆ ನಾನು ಇನ್ನೊಂದು ಮದ್ವೆ ಆಗ್ಬೇಕು ಅಂತ ಆ ಥಾಟ್ ಬಂದಿತ್ತ, ಅಥವಾ ಯಾಕೆ ಮದ್ವೆ ಆಗ್ಲಿಲ್ಲ, ಅದು ಅದೊಂದು ಕ್ವಶನ್ ಮಾರ್ಕ್ ಇದ್ದೇ ಇದೆ.
ಆಗ ನನ್ನ ಗಂಡ ನನ್ನ ಪ್ರಾಣ, ನನ್ನ ಜೀವ. ಅವರು ಹೋಗೋವರೆಗೂ ಚೆನ್ನಾಗಿ ನೋಡ್ಕೊಂಡಿದ್ರು, ನನ್ನ ರಾಣಿನೇ. ಯಾವತ್ತೂ ನನ್ನನ್ನು ಬೇರೆ ಥರ ಎಲ್ಲೂ ನೋಡಿಲ್ಲ. ಬಟ್ ಏನಂದರೆ ನನ್ನ ಜೀವನ ಅಷ್ಟು ತುಂಬ ಚೆನ್ನಾಗಿತ್ತು ನನಗೆ. ಹೋದ್ಮೇಲೆ ನನಗೆಲ್ಲೂ ಆ ಜಾಗ ಬಂದು ಕೊಡ್ತಾರೆ ಅಂತ ಅನ್ನಿಸ್ಲಿಲ್ಲ. ಒಂದು ನಾನಿದ್ದ ಪರಿಸ್ಥಿತಿಲಿ ನನ್ನ ಮಗನ ಅವ್ನು ಬಂದರೆ ನನಗೆ ಬರ್ಬೋದೇನೋ, ನನ್ನ ಸುಖಕ್ಕೆ ನನ್ನ ದೇಹಕ್ಕೆ ಬರ್ಬೋದೇನೋ, ನನ್ನ ಮಗನಿಗೆ ಅಪ್ಪನಾಗಿ ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡು ಒಂದು ಮೈಂಡ್ ಇತ್ತು ನನಗೆ. ಅದಕ್ಕೆ ನಾನು ಅದು ಯಾವುದೂ ನನ್ನ ತಲೆಯಲ್ಲಿ ಇಟ್ಕೊಳ್ಳಿಲ್ಲ.
ಮೇಡಮ್, ಈಗ ನೀವು ಹೇಳಿದ್ರಿ ಈಗ ನಮ್ಮ ಯಜಮಾನ್ರು ಈಗ ಬಿಟ್ಟೋದ್ರು ಅಂತ, ಏನೋ ಇದಾರೆ ಅಂತಾನೆ ಹೇಳ್ಕೊಂಡ್ ಬಂದ್ರಿ ಅಂತಂದ್ರೆ ಯಾಕೆ ಅದೇ ಥರ ಹೇಳ್ಬೇಕು ಅಂತ ಅನಿಸ್ತು? ಯಾಕಂದ್ರೆ ಹೇಳಲಿಲ್ಲ ಅಂದ್ರೆ ಒಂದ್ ವೇಳೆ ಬೇರೆ ಥರ ಏನಾದರೂ ಸಮಸ್ಯೆ ಆಗ್ತಾ ಇತ್ತು ಅಂತನಾ?
ಖಂಡಿತ ಒಬ್ಬಳೇ ಓಡಾಡೋಕ್ಕಾಗ್ತಿರ್ಲಿಲ್ಲ, ಕಷ್ಟ ಆಗ್ತಿತ್ತು ಮಾಡ, ಎಲ್ಲೂ ಒಬ್ಬಳೇ ತಿರ್ಗಾಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಅಂದ್ರೆ ಅಷ್ಟು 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 ಕೆಟ್ಟವರಿದ್ರ?
ನನ್ನ ಹಿಂದೆ ಅಂದರೆ ನೋಡೋಕೆ ಚೆನ್ನಾಗೇ ಇದ್ದೆ ಸರ್.
ಅಲ್ಲ, ಅಷ್ಟು ಕೆಟ್ಟವರಿದ್ರ ಅಂತ ಇಂಡಸ್ಟ್ರಿ?
ಇರ್ತಾರೆ ಸರ್, ಎಲ್ರೂ ಗಂಡಸರು ಕೆಟ್ಟವರಲ್ಲ, ಎಲ್ಲರೂ ಒಳ್ಳೆಯವರಲ್ಲ, ಅದರಲ್ಲೂ ಒಂದಷ್ಟು ಜನ ಇರ್ತಾರೆ. ಎಲ್ರಿಗೂ ಹಿಂಗೆ ಇರಬೇಕು ಅನ್ನೋದೇನಿಲ್ಲ, ಒಬ್ಬೊಬ್ರ ಮನಸ್ಥಿತಿ ಒಂದೊಂದು ಥರ ಇರುತ್ತೆ.
ಹ್ಮ್ ಹ್ಮ್
ಈಗ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ನನ್ನ ಜೀವನದಲ್ಲಿ ಒಂದಷ್ಟು ಕೆಟ್ಟದೂ ಬಂದಿದೆ.
ಓಕೆ, ಆ ಥರ ಏನಾದ್ರು ಇನ್ಸಿಡೆಂಟ್ ಆಗಿತ್ತು?
ಯಾಕಂದರೆ ಒಬ್ಬಳೇ ನಡ್ಕೊಂಡು ಹೋಗೋಕ್ಕಾಗಲ್ಲ, ಕೆಲ್ಸಕ್ಕೆ ಹೋಗಬೇಕು, ಮಾಡಬೇಕು, ಒಬ್ಬಳೇ ಹೋಗೋಕ್ಕಾಗಲ್ಲ.
ಹ್ಮ್ ಹ್ಮ್
ನನ್ನ ಹಿಂದೆ ಬರೋದು, ನನ್ನನ್ನು ಕೇಳೋದು, ಅವೆಲ್ಲ ತುಂಬ ಥರ ನಡೀತು ಸರ್, ನನ್ನ ಲೈಫಲ್ಲಿ ತುಂಬ ನಡೀತು ಆ ಥರ ಕಷ್ಟ.
ಯಾವತ್ತಾದ್ರೂ ಮಗ ಫೋರ್ಸ್ ಮಾಡಿದ್ದುಂಟಾ, ಇಲ್ಲ ಮಮ್ಮಿ ನಂಗೊಬ್ರು ಅಪ್ಪ ಬೇಕು ಅಥವಾ ನಿಮ್ಗೊಬ್ರು ಸೇಫ್ಟಿ ಆಗಿ ಅಂದ್ರೆ ನಿಮ್ಮ ನೋಡ್ಕೊಳಕ್ ಒಬ್ರು ತಂದೆ ಬೇಕು ಅಂತ ಯಾವತ್ತಾದ್ರೂ ಮಕ್ಳು ತುಂಬಾ ಜನ ಹೇಳಿ ಮುಂದೆ ನಿಂತು ಮದ್ವೆ ಮಾಡ್ಸಿರೋದಿದೆ. ಸೊ ಹಾಗಾಗಿ ಯಾವತ್ತಾದ್ರೂ ನಿಮ್ಮ ಮಗ ಹೇಳಿದ್ದುಂಟಾ ಆ ಥರ ಯಾವತ್ತಾದ್ರೂ?
ಅದರಲ್ಲಿ ನನ್ನ ಮಗ ಅಂತೂ ಇವತ್ತಿಗೂ ಈ ಕ್ಷಣಕ್ಕೂ ಅವನು ಯಾರೂ ಒಪ್ಕೊಳ್ಳೋಕೆ ರೆಡಿ ಇಲ್ಲ ಅವನು.
ಹ್ಮ್ ಹ್ಮ್ ಹ್ಮ್
ಅದೊಂದು ಗ್ರೇಟ್ ನನ್ನ ಮಗ. ಅವ್ನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ಅವರಪ್ಪ ಅಷ್ಟು ಪ್ರೀತಿ ತುಂಬಿ ಕೊಟ್ಟಿದ್ರು ಅವನಿಗೆ. ಇವತ್ತಿಗೂ ಆ ಜಾಗಕ್ಕೆ ಯಾರನ್ನೂ ತರಕ್ಕೆ ಅವ್ನು ರೆಡಿ ಇಲ್ಲ. ಬಟ್ ಅವ್ರ ಅಪ್ಪನೇ ಅವನ ಜೀವ, ಅವನ ಪ್ರಾಣ ಇವತ್ತಿಗೂ. ಅವನ ಕನ್ಸು ಮನಸ್ಸಲ್ಲೂ ಅವ್ನು ನೆನೆಸ್ಕೊಳ್ಳಲ್ಲ. ಇವತ್ತು ನನ್ನ ಮನೆಯಲ್ಲಿ ದೇವ್ರ ಮನೆಯಲ್ಲಿ ಫೋಟೋ ಇದೆ. ಅವತ್ತಿಂದ ಇವತ್ತವರೆಗೂ ನನ್ನ ಜೊತೇಲಿ ಇದ್ದಾರೆ ಅಂತಲೇ ನಾವು ಅಂದ್ಕೊಂಡಿದ್ದೀವಿ. ಇಲ್ಲ ಅಂತ ನಾನು ಎಲ್ಲೂ ಬದುಕಿಲ್ಲ. ಸಮಯ ಸಂದರ್ಭ ಆಮೇಲೆ ಕತೆ ಬೇರೆ. ನನ್ನ ಮಗನ ಜೀವನ ಆಗೋವರೆಗೂ ನಾವಿಲ್ಲ ಅಂತ ಎಲ್ಲೂ ಬದುಕಿಲ್ಲ.
ಮೇಡಮ್, ಈಗ ಅವರು ಅವ್ರ ಬಗ್ಗೆ ಅಂದರೆ ನಿಮ್ಮ ಲೈಫ್ ಚೆನ್ನಾಗಿತ್ತು ಗಂಡ ಇದ್ದಾಗ ಅಂತಂದ್ರಿ. ಸೊ ಒಂದು ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ಅವ್ರು ಏನು ಮಾಡ್ತಾಯಿದ್ರು, ಅವ್ರ ಕೆಲಸ.
ಅವರು ಆಂಜನೇಯ ಜುವೆಲರ್ಸ್ ಅಂತಿದೆ ನಮ್ಮದು ಊರಲ್ಲಿ, ಜಮೀನು ಮನೆ ಎಲ್ಲ ಇತ್ತು.
ಹಾಂ ಹಾಂ
ಚಿಕ್ಕಮಂಗ್ಳೂರು ನನ್ನ ಗಂಡನ ಮನೆ. ನಾನು ಮೈಸೂರಲ್ಲಿದ್ದೆ ಫಸ್ಟು. ನನಗೆ ಹದಿನಾಲ್ಕು ವರ್ಷ ಆವಾಗ. ನನಗೆ ನಮ್ಮ ಅಣ್ಣ ರೈಲ್ವೆ ಡಿಪಾರ್ಟ್ಮೆಂಟ್, ಅಪ್ಪನ ಕೆಲಸ ಅಣ್ಣಂಗೆ ರೇ ರಿಸೈನ್ ಮಾಡಿದ್ರು ಬೇಡ ಅಂತ.
ಹ್ಞೂ ಹ್ಞೂ
ನಿಮ್ದು ಮೈಸೂರೇನು ಸ್ವಂತ?
ತಾಯಿ ಮನೆ ಮೈಸೂರು, ಮೈಸೂರೇನೆ.
ಮೈಸೂರು, ಓಕೆ.
ಗಂಡನ ಮನೆ ಚಿಕ್ಕಮಗಳೂರು ಕೋಟೆನೆ. ನನ್ನ ಅಣ್ಣಂಗೆ ಕೆಲಸ ರಿಸೈನ್ ಮಾಡಿದ್ರು ಅಮ್ಮ. ಅಪ್ಪ ಬೇಡ ಅಂತ, ಅಮ್ಮಂಗೆ ಅಂತ ಅಮ್ಮ ಬೇಡ ಅಂತ ಅಣ್ಣಂಗೆ ಕೊಟ್ಟರು. ಅಣ್ಣಂಗೆ ಅಮ್ಮ ಜವಾಬ್ದಾರಿ ಕೊಟ್ಬಿಟ್ರು, ಇಬ್ಬರು ಮಕ್ಳಿಗೆ ಮದುವೆ ಮಾಡಬೇಕು ಅಂತ. ಹೆಣ್ಮಕ್ಳು ನಾನು ನಮ್ಮ ಅಕ್ಕ, ಅಮ್ಮಂಗಿದ್ದಿದ್ದೆ ಇಬ್ಬರು ಹೆಣ್ಮಕ್ಳಿಗೆ ಮದುವೆ ಮಾಡಬೇಕು ಅನ್ನೋದು, ಇನ್ನು ಗಂಡು ಮಕ್ಳು ಹೆಂಗೋ ನಡೆಯುತ್ತೆ ಅಂತ.
ಹ್ಞೂ ಹ್ಞೂ
ಆಗ ಅಣ್ಣಂಗೆ ಜವಾಬ್ದಾರಿ ತೊಗೊಂಡಾಗ ನಾನು ದೊಡ್ಡೋಳ ಆದಮೇಲೆ ಅಣ್ಣ ಅಲ್ಲಿ ಕರೆಸ್ಕೊಂಡ್ರು. ಬರೀ ಒಂದು ಶರ್ಟ್ ಹಾಕ್ಕೊಂಡು ಒಂದು ಯಾವುದೋ ಒಂದು ಪ್ಯಾತೆ ಥರ ಓಡಾಡ್ತಾ ಇದ್ದೆ ಅಷ್ಟೇ ಜೀವನ, ಏನೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆ ಮಕ್ಕಳನ್ನ ಕಂಕ್ಳಲ್ಲಿ ಇಟ್ಕೊಂಡು ಅಣ್ಣನ ಮಕ್ಕಳನ್ನ ಎದುರುಗಡೆ ಮನೆಗೆ ಹೋಗಿ ಟಿ ವಿ ನೋಡೋದು, ಅವ್ರ ಮನೆಗೆ ಹೋಗಿ ಟಿ ವಿ ನೋಡೋದು, ಈ ಥರ. ಆಮೇಲೆ ಅಲ್ಲಿ ನನ್ನ ನಾ ನಮ್ಮ ಯಜಮಾನ್ರವರ ತಂಗಿ ಮನೆಯವ್ರು ಪರಿಚಯ ಆಗ್ತಾರೆ. ಹೋಗಿ ಬಂದು ಹಾಲು ಕೊಟ್ಕೊಂಡು ಅವ್ರ ಮೇಲೆ ಹಸುಗಳಿತ್ತು, ಹೋಗಿ ಬಂದು ಪರಿಚಯ ಆದಾಗ ನಾನು ನಮ್ಮ ಅಣ್ಣಂಗೆ ಮದುವೆ ಮಾಡ್ಕೊಳ್ತೀವಿ ಅಂತ ಅಂತಾರೆ. ಆವಾಗ ಹ್ಞೂ ಅಂತ ನಾನು ಒಪ್ಕೊಂಡ್ಬಿಡ್ತೀನಿ. ಏನೋ ಗೊತ್ತಿಲ್ಲ ಆವಾಗ ಹ್ಞೂ ಅಂತ.
ಅವಾಗೇನು ಸಿನಿಮಾ ಸಿನಿಮಾ ಸೀರಿಯಲ್ ಮಾಡ್ತಿರ್ಲಿಲ್ಲ?
ಹೇ ಇಲ್ಲ ಸರ್, ಇದ್ರ ಗಂಧ
ಓಕೆ.
ಎಷ್ಟು ಮ್ಯಾಮ್ ಏಜ್ ಅವಾಗ?
ಗಾಳಿನೇ ಗೊತ್ತಿಲ್ಲ. ಹದಿನಾಲ್ಕು ವರ್ಷ ಅಷ್ಟೇ ಮೇಡಮ್, ಹದಿನಾಲ್ಕು ವರ್ಷ ಅಷ್ಟೇ.
ಹದ್ನಾಲ್ಕು ವರ್ಷ.
ಆವಾಗ ನವಂಬರ್ ಶ್ರಾವಣದಲ್ಲಿ ಎಂಗೇಜ್ಮೆಂಟ್ ಆಗುತ್ತೆ, ದೀಪಾವಳಿಯಲ್ಲಿ ಮದುವೆ ಆಗುತ್ತೆ. ಆವತ್ತು ನಮಗೆ ಒಂದು ಸೀರೆ ಅಷ್ಟು ತರೋಕ್ಕೂ ದುಡ್ಡಿರಲಿಲ್ಲ.
ಹ್ಞೂ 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 ಓಕೆ.
ಅಂಥ ಕಷ್ಟ ದಿನಗಳವೆಲ್ಲ. ಒಂದು ಕಾಲು ಚೈನ್ ಕೂಡ ನಾನು ಮದುವೆಯಲ್ಲಿ ನೋಡಿಲ್ಲ. ಒಂದೇ ಒಂದು ನಮ್ಮ ಅತ್ತಿಗೆ ಉಟ್ಕೊಂಡಿದ್ದಂಥ ಸೀರೆ ನನಗೆ ಕೊಟ್ಟಿದ್ರು. ನನ್ನ ದೊಡ್ಡತ್ತಿಗೆ, ನನ್ನ ತಾಯಿಗಿಂತ ಒಂದು ಕೈ ಹೆಚ್ಚು, ಅಣ್ಣ ಅತ್ತಿಗೆ ನನಗೆ ಮದುವೆ ಮಾಡಿದ್ದು.
ಹ್ಞೂ
ಆವತ್ತು ಅಷ್ಟು ಕಷ್ಟದ ದಿನಗಳವೆಲ್ಲ.
ಅಂದರೆ ಎಷ್ಟು ದಿನ, ಎಷ್ಟು ವರ್ಷ ಇದ್ರಿ ಗಂಡ ಹೆಂಡ್ತಿನ?
ಐದು ವರ್ಷ, ಐದಾರು ವರ್ಷ
ಹ್ಞೂ, ಅದಾದಮೇಲೆ ಅವರು ಇದಾಗಿದ್ದು.
ಹಾರ್ಟ್ ಅಟ್ಯಾಕ್ ಆಯಿತು. ಹಿಂದಿನ ದಿನ ದೀಪಾವಳಿ ಹಬ್ಬದ ದಿನ ನನ್ನ ಮಗನಿಗೆ ಪಟಾಕಿ ಅದು ಇದು ಎಲ್ಲ ತಂದು ಕೊಟ್ಟಿದ್ದಾರೆ, ಒಬ್ಬಟ್ಟು ಅಡುಗೆ ಮಾಡಿದ್ದಾರೆ. ಅಲ್ಲಿ ಜ್ಯುವೆಲರ್ಸಲ್ಲಿ ಕೆಲಸ ಮಾಡ್ತಾಯಿದ್ರು ಅವರು. ಬೆಂಗಳೂರಿಗೆ ಬಂದು ಒಡವೆ ಎಲ್ಲ ತೊಗೊಂಡೋಗೋದು ಮಾಡೋದು, ಅವ್ರ ಮನೆಯಲ್ಲೇ ಇದ್ದರು. ಒಳ್ಳೆ ಕೆಲಸ ಮಾಡ್ತಾಯಿದ್ರು, ಒಂದು ಒಳ್ಳೆ ಹೆಸರಿತ್ತು. ಬಟ್ ಯಾವತ್ತೂ ಒಂದೇ ಒಂದು ಕೆಟ್ಟ ಹೆಸರು ಕೂಡ ಎಲ್ಲೂ ತೊಗೊಂಡಿಲ್ಲ. ಅಂಥವ್ರು ಮತ್ತೆ ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ.